ಭಾರತಕ್ಕೆ ಬೇಕಾಗಿರುವ ವ್ಯಕ್ತಿ ಎಂದು ಘೋಷಿತವಾಗಿರುವ ಝಾಕಿರ್ ನಾಯ್ಕರಿಗೆ ಅದ್ದೂರಿ ಸ್ವಾಗತ ಕೋರಲು ಬಾಂಗ್ಲಾದೇಶ ಸಿದ್ಧವಾಗುತ್ತಿದೆ. ಈ ಮೊದಲು ಶೇಖ್ ಹಸೀನಾರ ಸರ್ಕಾರ ಝಾಕಿರ್ ನಾಯ್ಕರ ಬಾಂಗ್ಲಾದೇಶ ಪ್ರವೇಶಕ್ಕೆ ನಿಷೇಧ ಹೇರಿತ್ತು. ಮೊಹಮ್ಮದ್ ಯೂನಿಸ್ರ ನೇತೃತ್ವದ ಹಂಗಾಮಿ ಸರ್ಕಾರವು ಒಂದು ತಿಂಗಳ ಝಾಕಿರ್ ನಾಯ್ಕ್ ಪ್ರವಾಸಕ್ಕೆ ಅನುಮೋದನೆ ನೀಡಿದೆ. ನವೆಂಬರ್ ಇಪ್ಪತ್ತೆಂಟರಿಂದ ಡಿಸೆಂಬರ್ ಇಪ್ಪತ್ತರವರೆಗೆ ಝಾಕಿರ್ ನಾಯ್ಕ್ ಬಾಂಗ್ಲಾದೇಶದಲ್ಲಿ ಇರಲಿದ್ದು ಈ ಸಂದರ್ಭದಲ್ಲಿ ಅವರು ವಿವಿಧ ಕಡೆ ಧಾರ್ಮಿಕ ಭಾಷಣಗಳನ್ನು ಮಾಡಲಿದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಢಾಕಾದಲ್ಲಿ ಉಂಟಾದ ಭಯೋತ್ಪಾದನಾ ದಾಳಿಯ ಬಳಿಕ ಝಾಕಿರ್ ನಾಯ್ಕ್ ಮತ್ತು ಅವರ ಪೀಸ್ ಟಿವಿಗೆ ಪ್ರಧಾನಿ ಶೇಖ್ ಹಸೀನಾ ಅವರು ನಿಷೇಧ ಹೇರಿದ್ದರು. ಝಾಕಿರ್ ನಾಯ್ಕ್ ಅವರ ಯೂಟ್ಯೂಬ್ ಭಾಷಣಗಳಿಂದ ಪ್ರೇರಿತನಾಗಿ ತಾನು ಈ ಭಯೋತ್ಪಾದನಾ ಕೃತ್ಯದಲ್ಲಿ ಭಾಗಿಯಾಗಿದೆ ಎಂದು ಬಂಧಿತರಲ್ಲಿ ಒಬ್ಬಾತ ಹೇಳಿದ್ದಾಗಿ ವರದಿಯಾಗಿತ್ತು. ಕಳೆದ ವರ್ಷದ ಅಕ್ಟೋಬರ್ನಲ್ಲಿ ಝಾಕಿರ್ ನಾಯ್ಕ್ ಅವರಿಗೆ ಪಾಕಿಸ್ತಾನದಲ್ಲಿ ಅದ್ದೂರಿ ಸ್ವಾಗತ ಲಭಿಸಿತ್ತು. ಪಾಕಿಸ್ತಾನದ ಪ್ರಮುಖ ನಗರಗಳಾದ ಇಸ್ಲಾಮಾಬಾದ್, ಕರಾಚಿ, ಲಾಹೋರ್ಗಳಲ್ಲಿ ಅವರು ಭಾಷಣ ನೀಡಿದ್ದರು. ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರ ಜೊತೆ ಝಾಕಿರ್ ಮಾತುಕತೆ ನಡೆಸಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಬಳಿಕ ಇದೇ ಮೊದಲ ಬಾರಿಗೆ ಝಾಕಿರ್ ನಾಯ್ಕ್ ಪಾಕಿಸ್ತಾನಕ್ಕೆ ಭೇಟಿ ನೀಡಿದ್ದರು. ಹಣಕಾಸು ಅವ್ಯವಹಾರ ಮತ್ತು ದ್ವೇಷ ಭಾಷಣದ ಹೆಸರಲ್ಲಿ ನಾಯ್ಕ್ ಅವರ ಬಂಧನವನ್ನು ಭಾರತ ಬಯಸುತ್ತಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಗಣೇಶೋತ್ಸವಕ್ಕೆ ಸಂಬಂಧಿಸಿ ಅವರು ಭಾಷಣ ನಡೆಸಿದ್ದರು. ಇದರ ವಿರುದ್ಧ ವಿವಿಧ ರಾಜ್ಯಗಳಲ್ಲಿ ಪ್ರಕರಣ ದಾಖಲಾಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಝಾಕಿರ್ ನಾಯ್ಕ್ ದೇಶವನ್ನ ತೊರೆದಿದ್ದಾರೆ ಮತ್ತು ಮಲೇಷ್ಯಾದಲ್ಲಿ ವಾಸಿಸುತ್ತಿದ್ದಾರೆ. ದ್ವೇಷ ಭಾಷಣದ ಹೆಸರಲ್ಲಿ ಅವರ ಪೀಸ್ ಟಿವಿಗೆ ಭಾರತವಲ್ಲದೆ ಬಾಂಗ್ಲಾದೇಶ ಮತ್ತು ಶ್ರೀಲಂಕಾಗಳು ಕೂಡ ನಿಷೇಧ ಹೇರಿವೆ. ಅಲ್ಲದೆ ಕೆನಡಾ ಮತ್ತು ಬ್ರಿಟನ್ನಲ್ಲೂ ಝಾಕಿರ್ ನಾಯ್ಕ್ ಪ್ರವೇಶಕ್ಕೆ ನಿಷೇಧವಿದೆ.